ಒಂದಿನ ಹೋಗುದಕ್ಕ ಕುಂತು ಎಷ್ಟು ದಿನ ಕಾಯ್ಬೇಕ? ಬೀಳಬ್ಯಾಡೋ ತಳಕ, ಮುಟ್ಟುದಿಲ್ಲ ದಡಕ, ಸುಮ್ಮೇರೋ ಸಾಯ್ತಿ ಸುಮಕ.
ಏ ಒಂದಿನ ಬರುವುದಕ್ಕ ಒಂದಿನ ಹೋಗೋದಕ್ಕ ಕುಂತು ಎಷ್ಟು ದಿನ ಕಾಯಬೇಕ? ಬೀಳಬ್ಯಾಡು ತಳಕ ಮುಟ್ಟುದಿಲ್ಲ
ಬೀಳಬ್ಯಾಡೋ ತಳಕ, ಮುಟ್ಟುದಿಲ್ಲ ದಡಕ, ಸುಮ್ಮೇರೋ ಸಾಯ್ತಿ ಸುಮಕ. ಒಂದಿನ ಬರುವುದಕ್ಕ ಒಂದಿನ ಹೋಗುದಕ್ಕ ಕೂತು ಎಷ್ಟು ದಿನ ಕಾಯ್ಬೇಕ? ಒಂದಿನ ಬರುವುದಕ್ಕ ಒಂದಿನ ಹೋಗುದಕ್ಕ ಕೂತು ಎಷ್ಟು ದಿನ ಕಾಯ್ಬೇಕ?
ಏ ಒಂದಿನ ಬರುವುದಕ್ಕ ಒಂದಿನ ಹೋಗುದಕ್ಕ ಕುಂತು ಎಷ್ಟು ದಿನ ಕಾಯ್ಬೇಕ? ಬೀಳಬ್ಯಾಡ ತಳಕ ಮುಟ್ಟುದಿಲ್ಲ ಧಡಕ ಸುಮ್ಮೇರೋ ಸಾಹಿತ್ಯ ಸುಮಕ.
ಶ್ರೇಷ್ಠ ಜನ್ಮ ತೊಟ್ಟು ಬಂದಿದೆ ನೀ ಮರುತಕ್ಕ, ಬಂದ ಮ್ಯಾಲ ಮಾಡತ್ತಿದಿ ಯಾಕೋ ಮುರುಕ? ನಂದು ನಂದು ಅಂತ ಬಡದಾಡತಿಯಾಕ, ನಿಂದ ಅನ್ನೋದು ಎಲ್ಲಿ ತೊಲೆಕ?
ಅಡಿಗೆ ಮನೆಯಾಗ ಅಡಿಗೆ ಮನೆಯಾಗ ಎತ್ತಿದ ಮೂರ್ಖ, ನೀ ಬಂದಿದೆ ಬಾಡಿಗೆ ಕಟ್ಟಿ ಹೋಗಕ.
ಎಲ್ಲಿ
ಬಾಡಿಗೆ ಮನೆಯಾಗ ಎತ್ತಿದ ಮೂರ್ಖ, ನೀ ಬಂದಿದೆ ಬಾಡಿಗೆ ಕಟ್ಟಿ ಹೋಗಕ.
ಏ ದಿನ ಬರೋದಕ್ಕ ಒಂದಿನ ಹೋಗೋದಕ್ಕ ಕುಂತು ಎಷ್ಟು ದಿನ ಕಾಯ್ಬೇಕ? ಬೀಳಬ್ಯಾಡು ತಳಕ, ಮುಟ್ಟುದಿಲ್ಲ ಧಡಕ, ಸೊಮ್ಮೇರು ಸಾಯ್ತಿ ಸುಮಕ.
ಆಸೆ ಮಾಡ ಜನ್ಮ ವ್ಯರ್ಥ ಮಾಡಿ ಕಡಿತಕ, ಕೆಟ್ಟ ಮ್ಯಾಲ ಬುದ್ಧಿ ಬಂದರೇನ ಸ್ವಾರ್ಥಕ. ಕಳ್ಕೊಂಡ ಕುಂತನಂತ ಮಾಡ್ತಿದ್ದ ದುಃಖ, ಏನೇನು ತಂದಿದಿ ಬರುವಾಗ ಭವಕ. ಹಚ್ಚಿ ಕುಂತಿದಿ ಮೆಚ್ಚಿ ಕುಂತಿದಿ ಹೊಲ ಮನೆ ಕ್ಷಣಿಕ, ಯಾರಿಗೂ ಹೇಳದೆ ಹೋಗುತ್ತಿ ಬಿಟ್ಟಲ್ಲ ಬದುಕ.
ಏನು
ಮೆಚ್ಚಿ ಕುಂತಿದಿ ಹೊಲ ಮನೆ ಕ್ಷಣಿಕ, ಯಾರಿಗೂ ಹೇಳದೆ ಹೋಗುತ್ತಿ ಬಿಟ್ಟಲ್ಲ ಬದುಕ.
ಏ ಬರೋದಕ್ಕ ಒಂದಿನ ಹೋಗೋದಕ್ಕ ಎಷ್ಟು ದಿನ ಕಾಯ್ಬೇಕ? ಬೀಳಬ್ಯಾಡು ತಳಕ, ಮುಟ್ಟುದಿಲ್ಲ ಧಡಕ, ಸೊಮ್ಮೇರೋ ಸಾಯ್ತಿ ಸುಮಕ.
ಏ ಪಟ್ಟಿ ಅಂಗಡಿ ಪಾರು ಇಟ್ಟಿ ಏನ ದಾರು ಇಟ್ಟಿರ ಕೂಡ ಚೂರು, ಈ ಬ್ರಾಂಡಿ ಬೀರು ಇಟ್ಟಿಲ್ಲ ನಾ ದಾರು, ಅದಾವ ನೋಡ ಗುಟಕ ಸ್ಟಾರು.
ಏ ಪಟ್ಟಿ ಅಂಗಟಾರು ಎಟ್ಟಿಯನಧಾರು ಕೊಡ ಚೋರು, ಏ ಬ್ರ್ಯಾಂಡಿ ಬೀರು ಎಟ್ಟೆಲ್ಲ ನಾದಾರು, ಅದಾವ ನೋಡ ಗುಟ್ಟ ಕಾಸ್ಟಾರು.
ಎದ್ದ ಭೂಮಿ ಎದ್ದಲೈತಿ ತಿಳ್ಕೊರ ಮನಕ, ಆಸ್ತಿಗಾಗಿ ಬಿದ್ದು ನೀ ಜಗಳಕ.
ಯಾರ್ದ ಹೊಲ ಯಾರ್ದ ಮನೆಗೆ ಅಂತಿ ಮಾಲೀಕ, ಮರೆತ ಕುಂತಿದಿ ಮಾಡ್ಕೋ ತರ್ಕ. ಅಲ್ಲಿಂದಲೇ ಬಿಟ್ಟು ಅಲ್ಲಿಂದಲೇ ಬಿಟ್ಟು ಹೋಗ್ಯಾರ ಮ್ಯಾಕ, ಸತ್ತು ಹುಟ್ಟಿ ಮತ್ತೆ ಬರ್ತೀರ್ಯಾಕ.
ಎಲ್ಲಿ
ಅಲ್ಲಿಂದಲೇ ಬಿಟ್ಟು ಹೋಗ್ಯಾರ ಮ್ಯಾಕ, ಸತ್ತು ಹುಟ್ಟಿ ಮತ್ತೆ ಬರ್ತೀರ್ಯಾಕ.
ಮ್ಯಾಕ ಏ ಒಂದಿನ ಬರುವುದಕ್ಕ ಒಂದಿನ ಹೋಗುದಕ್ಕ ಕುಂತು ಎಷ್ಟು ದಿನ ಕಾಯ್ಬೇಕ? ಬೀಳಬ್ಯಾಡು ತಳಕ ಮುಟ್ಟುದೆಲ್ಲೋ ದಡಕ, ಸುಮ್ಮನೆ ಸಾಯ್ತಿ ಸುಮಕ.
ಪರಮಾತ್ಮ ಪಾತ್ರ ಕೊಟ್ಟನ ಮಾಡಿ ನಾಟಕ, ಪಂಚ ಜ್ಞಾನೇಂದ್ರಿಯ ದತ್ತಿ ಒಳ್ಳೆ ಕಡಕ. ಸೂತ್ರಧಾರ ನೇತಾನ ಆಟ ಆಡ್ಸಕ, ಮೇಲೂ ಕೀಳಂತ ಎಟ್ಟನ ಪರಕ. ಶಕುನಿ ಹಂಗ ಇಟ್ಟನ ಶಕುನಿ ಹಂಗ ಇಟ್ಟನ ಶಕುನಿ ಹಂಗ ಇಟ್ಟನ ಕೊಂಟಲ ತನಕ, ವೇಷಭೂಷಣ ಹಾಕಿ ಬಿಟ್ಟ ಕುಣಿಯಕ.
ಹೆಂಗ? ಹೌದ್. ಕುಣಿಯಕ
ಶಕುನಿ ಹಂಗ ಇಟ್ಟನ ಕೊಂಟಲ ತನಕ, ವೇಷಭೂಷಣ ಹಾಕಿ ಬಿಟ್ಟ ಕುಣಿಯಕ.
ನಾವೊಬ್ಬಕ್ಕೆ ಮಾಡಿಲ್ಲವ್ವ, ಹೋಗಿ ಬಂದಾಗ ಅರ್ಧ ಜೀವ, ಮತ್ತ ಯವ್ವ ಶಿವ ಶಿವ ಗಣ ಬ್ಯಾಡ ಗಣ ಬ್ಯಾಡ ಗಣ ಬ್ಯಾಡ ಮನಸ ನೋಡ್ಕೊಂತೇನೆ ನಾ ನೋಡಿದಾಗ ಕೂಸ, ಏ ಒಳ ಒಳಗ ಹಾಗ್ಯದ ಹೊಸ, ಏ ನೋಡಾಕ ಮಸ್ತತಿ ಪೇಸ.
ಅಲ್ಲಿಂದ ಅಲ್ಲಿಗೆ ನೀರಿಂದ ನೀರಿಗೆ ತಿಳಿಸ್ಯಾನ ಲೆಕ್ಕ, ಸತ್ಯ ನ್ಯಾಯ ನೀತಿ ಮಾಡ್ಯನು ತೂಕ. ಎರಡು ಪರಡಿ ಮಾಡಿಟ್ಟನ ಸ್ವರ್ಗ ನರಕ, ಸತ್ರು ಬಿಡಲಿಲ್ಲ ಹೋಗ್ರಿ ಮಲುಕ. ಏನೇನ ಮಾಡಿರಂತ ಏನೇನ ಮಾಡಿರಂತ ಹಚ್ಚನ ಕೇಳಕ, ನಾವೇ ಮಾಡಿದ್ದು ನಾವೇ ಉಂಡು ಹೋಗಬೇಕ.
ಏನು
ಏನೇನು ಮಾಡಿರಂತ ಹಚ್ಚನ ಕೇಳಕ, ನಾವೇ ಮಾಡಿದ್ದು ನಾವೇ ಉಂಡು ಹೋಗಬೇಕ.
ಏ ಬರುವುದಕ್ಕ ಒಂದಿನ ಹೋಗುದಕ್ಕ ಎಷ್ಟು ದಿನ ಕಾಯ್ಬೇಕ? ಬಿಡಬ್ಯಾಡ ತಳಕ, ಮುಟ್ಟುದಿಲ್ಲ ದಡಕ, ಸುಮ್ಮನೆ ಇರುವ ಸೈತಿ ಸುಮಕ. ಏಯ್.
ಇರ್ಲಿ, ಯಾಕ ನಾವೇ ಮಾಡಿದ್ದು ನಾವೇ ಉಣಬೇಕಾಗ್ಯದ.
ನಾವು ಮಾಡಿ ನಾವೇ ಉಣ್ಬೇಕವ.
ಹ್ಯಾಂಗ ಉಣಬೇಕು ಅನ್ನೋದು ಒಂದು ಮಾತು ನೆನಪಿಗೆ ಬರ್ಲಾಕತ್ತದ.
ಹೇಳ್ರಲ್ಲ ಮಾತ.
ತಾಯಿ ಮಗನ ಮಾತನ್ನೇ ಇಲ್ಲಿ ನೆನಪಿಗೆ ಬರ್ಲಾಕತ್ತದ.
ಏನ್ರಿಪ್ಪ ಮಾತ?
ಲಕ್ಷ ಕೊಟ್ಟ ಐದೇ ನಿಮಿಷದ ಒಳಗ ಮಾತು ಮುಗಿಸ್ತೀನಿ.
ಲಕ್ಷ ಕೊಟ್ಟು ಕೇಳ್ರಿ.
ಹೌದಿಲ್ಲ?
ಹೌದು.
ಮಾತು ಹೆಂಗ ಬರ್ತದ?
ಹೆಂಗ ಬರ್ತೈತೆವ ಮಾತ?
ಒಬ್ಬಕ್ಕೆ ತಾಯಿಯಾಗಿರ್ತಕ್ಕಂಥಕ್ಕೆ ಮಗನಿಗೆ ಜನ್ಮ ನೀಡಿದಳು.
ಹೌದು.
ಮಗನ ಕರ್ಕೊಂಡ ಸಂತಿಗೆ ಹೋಗಿದ್ಳು.
ಸಂತಿಗೆ ಹೋಗಿದ್ಳು.
ಆ ನಾಗನಸುರದಿಂದ ಅಕ್ಕಲಕೋಟ ಸಂತಿಗೆ ಹೋಗಿದ್ಳು.
ಹೋಗಿಳು.
ಬಾಜಾರ್ಕ ಸಂತಿಗೆ ಹೋದಾಗಿರ್ತಕ್ಕಂಥ ತಾಯಿಯಾಗಿರ್ತಕ್ಕಂಥಕ್ಕೆ ಮಗ ಸಂತಿ ಒಳಗ ಮಕ್ಕಳು ಕಾಡ್ತಾವ ನೋಡ್ರಿ, ಅದು ಬೇಕು ಇದು ಬೇಕಂತ ಕಾಡ್ತಿರ್ತಾವ.
ಕಾಡ್ತಾ ಹುಡುಗರು.
ಆ ಮಾವಿನ ಸೀಸನ್ ಇತ್ತು ಆ ಸಂದರ್ಭದಾಗ.
ಮಾವಿನಕಾಯಿ ಇದೆ.
ಆ ಆ ಸಂದರ್ಭದಾಗ ತಾಯಿಗೆ ಕೇಳ್ತದ ಮಗ, ಯಾವ ನನಗ ಮಾವಿನ ಹಣ್ಣು ಕೊಡಿಸಿಕೊಡು ಅತ್ತಿ ಮಗ ಕೇಳ್ತಿ.
ಏನಂತೇವ?
ಆವಾಗ ತಾಯಿಯಾಗಿರ್ತಕ್ಕಂಥಕ್ಕೆ ಮಗನ ಕಡೆ ಲಕ್ಷಣೆ ಕೊಡ್ಲಿಲ್ಲ.
ಕೊಡ್ಲಿಲ್ಲ.
ಹಂಗೆ ಮುಂದೆ ಸಂತಿ ಮಾಡ್ಲಕತ್ತಳು. ಸಂತಿ ಮಾಡ್ಕೊಂಡು ಹಳ್ಳಿ ಮನೆಗೆ ಬಂದ ಮಗ ಹಣ್ಣು ಬೇಕು ಹಣ್ಣು ಬೇಕಂತ ತಿಳ್ಕೊಂಡು
ರಗಡ್ ಶಿವ ತಿಂದ.
ಒಂದೇ ಸವಣಿ ಪ್ಯಾಟಿ ಒಳಗ ಅಳಾಕತ್ತಿತ್ತು ಕೂಸ.
ಹೌದು.
ಅಳ್ಳಾಕತ್ತ ಅಳಾಕತ್ತ ಹತ್ತ ಕಡು ಕೂಡ ಲಕ್ಷ ಕೊಡ್ಲಿಲ್ಲ. ಅಂಗಿ ಹರ್ಕೊಂಡ್ ಚೀರ್ಯಾಡಿದ ಮ ಬಾಯಾಗ ಮಣ್ಣ ಹಾಯ್ಕೊಂಡ್ ಅತ್ತ ಮಗ.
ಹತ್ತು ಕರ ತಾಯಿ ಲಕ್ಷ ಕೊಡ್ಲಿಲ್ಲ ಹುಡುಗರ ಕಡೆ.
ತಾಯ ಹುಡುಗನ ಕಡೆ ಲಕ್ಷ ಕೊಡ್ಲಾರದೆ ಮಾವಿನ ಹಣ್ಣು ಕೊಡಿಸಿಕೊಡ್ಲಿಲ್ಲ.
ಹೌದು.
ಸಂತಿ ಮಾಡ್ಕೊಂಡ ತಾಯಿ ಮನೆಗೆ ಗಂಟ ತಲೆ ಮೇಲೆ ಇಟ್ಟುಕೊಂಡ ಕೈ ಚೆಲ್ಲಿ ಮನೆಗೆ ಬಂದಳು.
ಹೌದು.
ತಾಯಿ ಮನೆಗೆ ಬರೋ ಸಂದರ್ಭ ಹಿಂದಿಂದ ಮಗನೂ ಕೂಡ ಹೊಂಟ.
ಹೊಂಟ.
ಆ ಮಾವಿನ ಹಣ್ಣು ಮಾರವನ ಕಣ್ಣು ತಪ್ಪಿಸಿ ಮಗ ಒಂದು ಹಣ್ಣು ತುಡುಗ ಮಾಡ್ಕೊಂಡು ಮನೆಗೆ ತಂದ.
ಮಾವಿನಕಾಯಿ ತುಡು ಮಾಡ್ಕೊಂಡ್ ತಂದ.
ಮನೆಗೆ ತಂದ ತಾಯಿಗಿರ್ತಕ್ಕಂಥಕ್ಕೆ ಮುಂದೆ ಹೋಗಿ ಆ ಮನಿಯೊಳಗ ಪಡಸಾಲೆ ಒಳಗ ಸಂತಿ ಕಚ್ಚಲಿ ಬಿಟ್ಟು ಬಿಚ್ಚಿ ತಗ ತೆಗೆದು ಇಡ್ಲಾಕತ್ತಳು.
ಹೌದು.
ಬಾಕಲದಾಗ ನಿತ್ತ ಮಗ ಹಣ್ಣು ತೋರಿಸಿ ತಾಯಿಗೆ ಹೇಳ್ತಾನ,
ಮಾವಿನಕಾಯಿ ತೋರಿಸಿ.
ಯವ್ವ ನೋಡ ನಾ ಹೆಂಗ ನೀ ಕೊಡಿಸಿಕೊಡಂದ್ರ ಹಣ್ಣು ಕೊಡಿಸಿಕೊಡ್ಲಿಲ್ಲ ತಿನ್ಲಾಕ, ನಾ ಹೆಂಗ ಹಣ್ಣು ತಂದಿನಿ ನೋಡ್ದ ನೋಡತ ಕೈಯಾಗ ಹಿಡಿದು ತೋರಿಸ್ತಿತ್ತ ಹುಡುಗ ನಕ್ಕೊತ್ತ.
ಹೌದು. ತಾಯಿಗೆ.
ಆವಾಗ ತಾಯಿ ಏನಂದಳ, ಮಗನ ತಂದೆಯಲ್ಲ ಒಂದೇ ಹಣ್ಣು ತಂದ, ಅದ್ರಾಗ ನನಗೊಂದು ಹೋಳು ಹೆಂಚು ಕೊಡಂದ್ಲಕ್ಕಿ.
ಏನ್ರಿಪ್ಪ? ಏನು ತಾಯಿ?
ಏ ಹ್ಞೂ ಅಟ್ಟೆ ಅನ್ನ ಹೆಂಚು ಕೊಡಂದ್ಲು.
ಹಾ.
ಮಗ ಹೋಗಿ ಒಂದು ಹೋಳು ಹೆಂಚು ಹೆರಿಚಿ ತಾಯಿಗೆ ಕೊಟ್ಟ.
ಹೌದು.
ಆವಾಗ ತಾಯಿ ಒಂದು ಹೋಳು ತಿಂದು ಮಗನಿಗೆ ಅಂದ್ಲತ್ತ, ಅಲ್ಲೋ ತರದ ತಂದಿ ಎಷ್ಟು ರುಚಿ ಐತಿ, ಇನ್ನೆರಡು ತರಬಹುದಾಗಿತ್ತ ತರಬೇಕಾಗಿತ್ತಲ್ಲ ಅಂದ್ಲತ್ತಕಿ.
ಏನತ್ರಿಪ್ಪ? ಹೌದು.
ತರದ ತಂದಿ ಒಂದ ತಂದಿ ಎಷ್ಟು ರುಚಿ ಐತಿ ಹಣ್ಣ, ಇನ್ನೆರಡು ತರಲಿಲ್ಲ ಯಾಕೆ ತಂದಿಲ್ಲ ಅಂತ ಕೇಳತ್ತ.
ಹೌದು.
ಇಟ್ಟ ಇಟ್ಟ ಅಂದ ಕೂಡಲಿನ ಮಗ ಇಟ್ಟೇ ಒಂದೇ ತಂದೆವು ಅಂತೇಳಿ ಮಗ ತಾಯಿಗೆ ಒಂದು ಹೋಳು ಕೊಟ್ಟು ತಾನೊಂದು ತಿಂದ.
ಕೇಳಿದಾಗ ತಿಂದ.
ಮಗ ಹುಡುಗ ಹೊರಗ ಆಡ್ಲಿಕ್ಕೆ ಹತ್ತ.
ಹೌದು.
ಹಿಂಗೆ ಎಷ್ಟೋ ವರ್ಷಗಳಿತಿ ಸಣ್ಣಂಗೆ ಮಗ ತುಡುಗ ಮಾಡಕ್ ಕಲತ್ರಿ.
ತೊಡಗು ಮಾಡ್ಲಕ್ಕೆ ಕಲ್ತು ಬಿಟ್ಟ.
ಎಷ್ಟೋ ಮನಿಯೊಳಗ ದರೋಡೆ ಮಾಡಿದ, ಕೊಲೆ ಮಾಡಿದ, ಎಷ್ಟೋ ಮಂದಿ ಹೆಣ್ಣು ಮಕ್ಕಳನ್ನ ತಾಳಿ ಹರ್ಕೊಂಡ, ಅವ್ರನ್ನ ಗಂಡುಗಳನ್ನ ಕೊಂದ, ಬ್ಯಾಂಕ್ ಲೂಟಿ ಮಾಡಿದ, ಎಲ್ಲಾ ಮಾಡಿದ ಮಾಡಿದ.
ಬ್ಯಾಂಕ್ ಲೂಟಿ ಮಾಡ್ದ, ಹೌದ್.
ಲಾಸ್ಟ್ ಕೊನೆಯದಾಗಿ ಪೊಲೀಸರ ಕೈಯಾಗ ಸಿಕ್ಕೊಂಡ.
ಸಿಕ್ಕೊಂಡ.
ಹುಡುಗನ ಕರ್ಕೊಂಡ ಪೊಲೀಸರು ಒಯ್ದ್ರು, ಜೈಲಿಗೆ ಹೋದು. ಹುಡುಗನ ಎನ್ಕ್ವೈರಿ ಮಾಡಿ ಹಿಂದಿಂದ ಮುಂದೆ ಎಲ್ಲಾ ಎನ್ಕ್ವೈರಿ ಮಾಡಂತೆ ಲಾಸ್ಟ್ ಹುಡುಗಗೆ ಹೊರಗೆ ಬಿಡು ಪೊಸಿಷನ್ ಇದ್ದಿರ್ಕಿಲ್ಲ, ಗಲ್ಲು ಶಿಕ್ಷೆ ಆಯ್ತು.
ಒಯ್ದು ಹೌದ್. ಗಲ್ಲ ಶಿಕ್ಷೆ ಬತ್ತು ಹುಡುಗಗ.
ಹುಡುಗ ನಾಳೆ ಐದನೇ ತಾರೀಕು ನಿನ್ನ ಗಲ್ಲು ಶಿಕ್ಷೆ ಆಗೋದೈತಿ ಅಂತೇಳಿ ತಾರೀಕು ಕೊಟ್ಟು ಬಿಟ್ರ ಹುಡುಗಗ.
ಹೌದ್. ಹೌದ್.
ಹುಡುಗ ಹಂಗೆ ಒಂದೇ ಸಮನೆ ಜೈಲದೊಳಗೆ ಅಳಲಿಕ್ಕೆ ಶುರು ಮಾಡಿದ ಬಂಧುಗಳಿಗೆ, ಒಂದೇ ಸಮನೆ ಗಳಗಳ ಅಳ್ಲಿಕ್ಕತ್ತ.
ಹೌದು.
ಆದ್ರೆ ಏನು ಮಾಡಿದ್ದು? ನಾವು ಮಾಡಿದ್ದು ನಾವೇ ಉಣ್ಣಬೇಕು,
ನಾವು ಮಾಡಿದ್ ನಾವೇ ಉಣ್ಬೇಕು.
ನಾವು ಮಾಡಿದ್ದು ನಾವೇ ಉಣ್ಣಬೇಕು, ಯಾರೂ ಬರುವುದಿಲ್ಲ.
ಹೌದ್.
ಅಳ್ಲಿಕ್ಕತ್ತ. ಹಂಗೆ ಒಂದ್ ದಿನ ಜೈಲರ್ ಕೇಳ್ತಾನ ಹುಡುಗನ, ಹೆಂಗಾರು ನಿನ್ನ ಸಾವು ಸಮೀಪ ಬಂದದ, ಜೈಲಿಗೆ ಎರ್ಸುದ ಯಾಕಪ್ಪ ಗಲ್ಲಿಗೆ ಎರ್ಸುದ, ಐದನೇ ತಾರೀಕದ ಬೆಳಗಿನ ಒಂಬತ್ತು ಗಂಟೆಗೆ ನಿನ್ನ ಗಲ್ಲಿಗೆರೆಸ್ತಿದ್ವಿ, ನಿನಗೇನು ಬೇಕು ಹೇಳು, ಬೇಡಿದ ತಂದು ಕೊಡ್ತೀವಿ, ಏನ್ ನಿನ್ನ ಆಸೆ ಐತಿ ಹೇಳು ಅಂದ ಜೈಲರ.
ಏನಂತೇವ? ಹೌದು. ಹೌದು. ಹೇಳಿದ್ರು ಜೈಲರ್.
ಅವಾಗ ಮಗ ಹುಡುಗಂದ, ಯಪ್ಪ ಏನ್ ನನಗೇನು ಬೇಕೋ ಭಗವಂತ, ಎಲ್ಲಾ ಮಾಡ್ಲಾರ್ದ ಮಾಡೀನಿ,
ಏನ್ರಿಪ್ಪ? ಮಾಡ್ಲಾರ್ದು ಮಾಡೇ ಬಂದೀನಿ ಇಲ್ಲಿ.
ಎಲ್ಲಾ ಮಾಡ್ಲಾರ್ದ ಮಾಡಿ ನನಗೇನು ಬೇಡ, ಎಲ್ಲ ಸಾಕಾಗ್ಯದ, ಸಾಕಾಗೇನೆ ಬಂದೀನಿ ಅಂದವ.
ಹೌದು.
ಅಂದ ಅಳ್ಳಾಕತ್ತ.
ಹೌದು.
ಆಯ್ತು ಆಯ್ತಂದು ನಾ ದಿನ ಕೇಳ್ತಿದ್ದ ಏನು ಇಲ್ಲ ಅಂತಿದ್ದಿ ಹುಡುಗ.
ಏನೂ ಇಲ್ಲ.
ಲಾಸ್ಟ್ ಕೊನೆಯದಾಗಿ ಐದನೇ ತಾರೀಕು ನಾಳೆ ಐತಿ, ಇವತ್ತು ರಾತ್ರಿ ಕೇಳಿದ ಜೈಲರ್ ಏನಂತೇಳಿ, ತಮ್ಮ ಲಾಸ್ಟ್ ಕೊನೆಯದಾಗ ತಿನ್ನಾಕರ ಏನು ಬೇಕು ಹೇಳು, ನಾಳೆ ನಿನ್ನ ಗಲ್ಲಿಗೆರ್ಸು, ತಿನ್ನಾಕರ ಕೊನೆಯದ ಆಸೆ ಹೇಳಂದವ ಜೈಲರ್.
ಏನತ್ರಿಪ್ಪ? ಹೇಳು ನಿನ್ನ ಆಸೆ.
ಅವಾಗ ಹುಡುಗಂದ, ಯಪ್ಪ ನೀ ಇಟ್ಟು ಸರ ಇಟ್ಟು ದಿನ ಕೇಳಿರಿ ಒಂದು ಮಾತು ನಡೆಸಿ ಕೊಡ್ತೀರಿ ಅಂದವ.
ಹೌದು.
ಏನೈತಿ ಹೇಳು ಅಂತಂದ ಹುಡುಗ ಜೈಲರ.
ಹೇಳು ಮಾತ.
ಕೊನೆಯದಾಗಿ ನಾಳೆ ಒಂಬತ್ತು ಗಂಟೆಗೆ ನನ್ನ ಗಲ್ಲಿಗೆರೆಸಿದ್ರೆ ಕೊನೆಯದಾಗಿ ಲಾಸ್ಟ್ ನನ್ನ ಜೀವಾತ್ಮ ಇರುತ್ತದ.
ಹೌದು.
ಕೊನೆಯದಾಗಿ ನಮ್ಮ ಅವ್ವನ ಕರ್ಕೊಂಡು ನನ್ನ ಭೆಟ್ಟಿ ಮಾಡಿಸ್ರಿ, ಕೊನೆಯ ನಮ್ಮ ಅವ್ವನ ಕಣ್ಣು ತುಂಬ ನೋಡಿ ಜೀವ ಬಿಡ್ತೀನಿ, ಕಣ್ಣು ತುಂಬ ನೋಡಿ ಜೀವ ಬಿಡ್ತೀನಿ ಅಂತೇಳಿ ಕೂಸ ಆ ಜೈಲರಿಗೆ ಮಾತು ಹೇಳ್ತಿ ಹುಡುಗ.
ಹೌದು ಹೌದ್ರಿಪ್ಪ.
ಆಯ್ತಂದ ಜೈಲರ ಗಾಡಿ ಬಿಟ್ಟ. ಅವ್ರ ಊರಿಗೆ ತಾಯಿನ ಹುಡುಕ್ಯಾಡಿ ತಾಯಿನ ಕರ್ಕೊಂಡು ಬಂದ್ರು.
ಹೌದು.
ಕ ತಾಯಿನ ಜೈಲಿಗೆ ಕರ್ಕೊಂಡು ಬರ್ಬೇಕಾರೆ ರಾತ್ರಿ ಎಂಟು ಒಂಬತ್ತು ಗಂಟೆ ಮೇಲೆ ಮೀರಿತ್ತು.
ಮೀರಿತ್ತು.
ಹುಡುಗ ಜೈಲರ್ ಜೈಲದೊಳಗೆ ಮಲ್ಕೊಂಡಿದ್ದ. ಜೈಲರ್ ಅಂತಾನ, ಆ ಈಗ ಮಾತ್ರ ಹುಡುಗ ಮಲ್ಕೊಂಡೈತಿ, ಎಬ್ಬಸ್ಬೇಡ್ರಿ ಅವನ, ನಾಳೆ ಬೆಳಗಿನ ನಾಲ್ಕು ಗಂಟೆಗೆ ತಾಯಿನ ಎಬ್ಬಿಸಿ ತಾಯಿ ಮಗ ಮಾತಲ್ಲಿ ನಾಲ್ಕು ಗಂಟೆಗೆ ಹುಡುಗ ಹೇಳ್ತಾನ ತಾನೇ, ಅವ್ನ ಟೈಮ್ ಕವ ಹೇಳ್ತಾನು, ನಾಳೆ ನಾಲ್ಕು ಗಂಟೆ ಮಟ್ಟ ತಾಯಿನ ಇಲ್ಲೇ ಮಲಿ ಬ್ಯಾರೆ ಕೋಲೆ ಹಾಕಿ ಮಲಗಸ್ರಿ ಅಂದವ ಜೈಲರ.
ಹೌದು. ಎಬಸ್ಬ್ಯಾಡ್ರಿ. ಹೌದು. ಹೌದು.
ಆಯ್ತಂದ್ರಿ ಇವರು ತಾಯಿನ ಒಂದು ಕೋಲೆ ಹಾಕಿರ, ಹುಡುಗ ಒಂದು ಕೋಲ್ಯಾಗ ಮಲ್ಕೊಂಡಿತ್ತು.
ಮಕ್ಕೊಂಡಿತ್ತು.
ಕರೆಕ್ಟ್ ನಾಲ್ಕು ಗಂಟೆಗೆ ಹುಡುಗಗ ಎಚ್ಚರಾಯ್ತು.
ಯಾಸರ ಆಯ್ತು.
ಎಚ್ಚರಾಯ್ತು. ಜೈಲರ್ ನೋಡಿ ಅಂತಾನ, ತಾಯಿಗೆ ಹುಡುಗ ಎದ್ದದ, ತಾಯಿನ ಹೋದ ಹುಡುಗನ ಕೋಲ್ಯಾಗ ಬಿಡ್ರಿ ಅಂದವ.
ಬಿಡ್ರಿ.
ತಾಯಿನ ತಂದ ಹುಡುಗನ ಕೋಲ್ಯಾಗ ಬಿಡ್ತಾರ.
ಹೌದು.
ಬಂಧುಗಳೇ, ತಾಯಿಗಳ ವಿಚಾರ ಮಾಡ್ರಿ, ತಾಯಿನ ಮಗನ ಗಲ್ಲ ಶಿಕ್ಷೆ ಆಗೋದದ, ಬೆಳಗಿನ ಒಂಬತ್ತು ಗಂಟೆ ಮಟ್ಟ ಮಾತ್ರ ಮಗನ ಮಕ್ಕ ಕಾಣ್ತದ ತಾಯಿಗೆ.
ಕಾಂತದ.
ನಾಲ್ಕು ಗಂಟೆಗೆ ಬಂದ ಜೈಲರ್ ತಾಯಿ ತಾಯಿ ಮಗನ ಕೂಡಿಸಿ ಬಿಟ್ಟು ಜೈಲರ ತಾಯಿ ಮದ್ದಕ್ಕೆ ಮಗನ ಮಕ್ಕ ನೋಡ್ತಾಳ, ಮಗ ಇದ್ದವ ತಾಯಿ ಮಕ್ಕ ನೋಡ್ತಾನ.
ಕೂಡಿಸಿ ಬಿಟ್ಟ. ಹೌದ.
ನೋಡಿ ಇಬ್ಬರದು ಗಂಟಲು ಶಿರ ಬಿಗಿತಿ, ಕಣ್ಣಾಗ ನೀರು ಹಾರ್ಲಾಕತ್ತು, ಬಾಯಾಗ ಯಾಕಂದ್ರ ಒಂದೇ ಸೋನೆ ಕಣ್ಣಾಗ ನೀರು ಬರ್ಲಾಕತ್ತು, ಬಾಯಾಗ ಮಾತು ಬರ್ದಂಗಾಯ್ತು ಇಬ್ಬರಿಗೂ.
ತಾಯಿ ಮಗನಿಗೆ.
ತಾಯಿಯ ಮಗನಿಗೆ ದುಃಖ ಮಾಡಿ ಗಂಟ್ಲ ಶಿರ ಬೀಳು ಒಂದೇ ಸವನಿ ಅಳ್ಳಿ ಕತ್ತಿದ್ರು.
ಹೌದು.
ಕೊನೆಯದಾಗಿ ಗಂಟ್ಲ ಶಿರ ಬಿಗದಿರ್ತಕ್ಕಂಥ ಮಗನನೇ ತಾಯಿಗೆ ಮಾತು ಹೇಳ್ತಾನ.
ಏನಂತ ಹೇಳ್ತಾನ ಮಗ ಯವ?
ಯವ್ವ ಕಾಶಿ ಅಂದವ, ಯವ್ವ ಕಾಶಿ ನನ್ನ ನೋಡಿ ನಿನಗ ಜೀವ ಮರುಗುತ್ತಿರ್ಬೇಕಲ್ವಾ ಅಂದವ ಮಗ.
ತಾಯಿ. ಹೌದು.
ಅವಾಗ ತಾಯಿ ಅಂತಾಳ, ಏನ್ ಮಾಡ್ಲಿ ಮಗನೇ, ಏನ್ ಮಾಡ್ಲಿ, ಒಂಬತ್ತು ತಿಂಗಳ ಹೊತ್ತು ಹೆತ್ತ ಜಗತ್ತು ತಿರುಗಿ ಜನ್ಮ ಕೊಟ್ಟಿ ನಿನಗ, ನಿನ್ನ ಹಣೆಬಾರ ನಾನು ಬರದಿನೇನೋ ಮಗನೇ, ನಾನು ಬರದಿನೇನೋ ಅಂದಳಕಿ ಮಗನಿಗೆ ಅಂದಳು.
ಏನಂತೇವ? ಕೊಟ್ಟಿನಿ ಮಗನಿಗೆ. ಹೌದು.
ಅವಾಗ ತಾಯಿಗೆ ಮಗ ಅಂತಾನ, ಯವ್ವ ಅಂದವ,
ಯಾವ ತಾಯಿ?
ಯವ್ವ ಈ ಪರಿಸ್ಥಿತಿ ಬರ್ಬೇಕಾದ್ರೆ ಏನ್ ಯಾರ ಕಾರಣದಾರ ಅಂದಿನಿ ಅಂತ ಕೇಳಿದ ಮಗ.
ಮಗ ಕೇಳ್ದ.
ಅವಾಗ ತಾಯಿ ಏನಂದ್ರೆ, ನಾ ಏನು ಮಾಡಿ ನೋ ಮಗನೇ ಅಂದಳಿಕೆ ತಾಯಿ.
ತಾಯಿ
ನೀ ಮಾಡಿದ ಪಾಪ ಒಂದ ಎರಡ, ಎಷ್ಟೋ ಕೊಲೆ ಸುಲಿಗೆ ದರೋಡೆ ಮಾಡಿದಿ, ಅನ್ಯಾಯ ಮಾಡಿದ, ಅಧರ್ಮ ಮಾಡಿದ, ಅತ್ಯಾಚಾರ ಮಾಡಿದಿ, ಎಷ್ಟೋ ಹೆಣ್ಣು ಮಕ್ಕಳನ್ನ ಸಾಯ ಹೊಡೆದಿ, ಹೆಣ್ಣು ಮಕ್ಕಳ ಗಂಡುಗಳನ್ನ ಕೊಂದಿದಿ, ಅವ್ರ ತಾಳಿ ಹರ್ಕೊಂಡು ಬಂದಿದಿ, ಆ ಬ್ಯಾಂಕ್ ಲೂಟಿ ಮಾಡಿದ.
ರಗಡೆ ಮಾಡಿದಿ, ಹೌದು.
ನೀ ಮಾಡಿದ್ದು ಒಂದ ಮಗನ ಎರಡ, ಒಂದ ಎರಡ, ನಿನ್ನ ಪಾಪದ ಕೊಡ ತುಂಬ್ಯದೋ ಮಗನೇ, ಪಾಪದ ಕೊಡ ತುಂಬ್ಯದ. ಇದಕ್ಕೆ ನಾ ಏನು ಮಾಡ್ಲೋ, ನೀನೇ ಮಾಡಿದಿ, ನೀನೇ ಒನ್ನೋ ಮಗನೇ ಅಂದಳಕ್ಕಿ ತಾಯಿ.
ತಾಯಿ
ಅವಾಗ ಮಗ ಹೇಳ್ತಾನ ತಾಯಿಗೆ, ಯವ್ವ ಅಂದವ, ಯವ್ವ ಈ ನೇನಗಂಬ ಮತ್ತು ಈ ಹಗ್ಗ ಇದು ಕೊಳ್ಳಿಗೆ ಬರ್ಬೇಕಾರ ಯಾರ ಕಾರಣದಾರ ಅಂದಿ, ನೀನ ಕಾರಣದಿ ಅಂದಳಂದವು ಮಾಯಿ ತಾಯಿಗೆ.
ಏನ್ ಹೇಳ್ತಾನೆವ ಮಗ? ಯವ ಮಗ ತಾಯಿಗೆ. ಹೌದು.
ನೀನ್ ನಾಯಿ ನಾನು ಹೆಂಗ ಕಾರಣ ಅಂದಳಕ್ಕೆ ತಾಯಿ.
ಹೆಂಗ ಕಾರ್ಯ ಹೇಳು
ಯವ್ವ ಅವತ್ತು ಸಂತಿಗೆ ಹೋಗೈತಿ, ಸಂತಿಗೆ ನನ್ನ ಕರ್ಕೊಂಡು ಹೋದಂತ ಸಂದರ್ಭದಾಗ ಒಂದು ಮಾವಿನ ಹಣ್ಣು ಕೊಡಿಸಿಕೊಡ ತಿಳ್ಕೊಂಡ ಅತ್ಯ ಚೀರಾಡಿದೆ, ಬಾಯಾಗ ಮಣ್ಣು ಹಾಕೊಂಡು ಅತ್ಯಾಗ ಅಂಗಿ ಹರ್ಕೊಂಡೆ, ಒಂದು ಮಾವಿನ ಹಣ್ಣು ಕೊಡಿಸಿಕೊಡ್ಲಿಲ್ಲ, ತುಡುಗ ಮಾಡ್ಕೊಂಡು ತಂದ ಮನೆಗೆ ತಂದ ತಾಯಿ ನಿನ್ನ ಮುಂದೆ ತೋರಿಸಿರ, ತರುದು ತಂದೆ ಮಗನೇ ಇನ್ಯಾಡು ತರಬೇಕಾಗಿತ್ತಲ್ಲೋ ಅಂತೇಳಿ ತಾಯಿ ನನಗೆ ಹೇಳಿದಿ.
ಸಂತಿಗೆ. ಹೌದ.
ಅವತ್ತು ತುಡುಗ ಮಾಡ್ಕೊಂಡು ತಂದ ಮಾವಿನ ಹಣ್ಣ ತಂದಿದ್ನಲ್ಲ, ನನ್ನ ಹೊಡೆದ ಬಡದ ದರ ದರ ಎಳ್ಕೊಂಡ ಮಾವಿನ ಹಣ್ಣು ಆ ಮಾವಿನ ಹಣ್ಣು ಮಾರವನ ಕೈಯಾಗ ಕೊಟ್ಟಿದ್ದಿಪ್ಪ ಅಂದ್ರ ಈ ಹಗ್ಗ ಮತ್ತು ನೇನಗಂಬ ನನ್ನ ಕೊಳ್ಳಿಗೆ ಬರ್ತಿದ್ದಿಲ್ಲ ತಾಯಿ, ಬರ್ತಿದ್ದಿಲ್ಲ, ಬರ್ತಿದ್ದಿಲ್ಲ.
ಹೌದು. ಹೌದು.
ಹೌದಿಲ್ಲ?
ಹೌದು.
ಇದಕ್ಕೆ ಯಾಕೆ ನಿನ್ನ ಯಾಕೆ ಕರ್ಸಿನಿಪ್ಪ ಅಂದ್ರ, ನನ್ನ ನೇನಗಂಬ ಹಾಕೋ ಸಂದರ್ಭದಾಗ ನಿನ್ನ ಯಾಕೆ ಕರ್ಸಿನಿಪ್ಪ ಅಂದ್ರ, ನಾಳೆ ಮುಂದೆ ಯಾವುದೋ ತಾಯಿಗಳ ಮಕ್ಕಳು ಸಾಯುತ್ತ ಮುಂದೆ ತಾಯಿ ಮುಂದಿದ್ರೆ ಎಷ್ಟು ಕಷ್ಟ ಆಗ್ತದ್ರಿ.
ಹೌದು. ಯಾಕೆವ? ಹೌದು,
ಮಕ್ಕಳ ಮುಂದೆ ತಾಯಿಯ ಮುಂದೆ ಮಕ್ಕಳು ಸತ್ರಪ್ಪ ಅಂದ್ರೆ ಬಹಳ ಕಷ್ಟ ಆಗ್ತದ.
ಬಾಳ ಕೆಟ್ಟ ಆತದ.
ಹೌದಿಲ್ಲ?
ಹೌದು
ಅದಕ್ಕ ಮುಂದೆ ಯಾವುದೋ ತಾಯಿ ಯಾವಕ್ಕೂ ತಾಯಿ ಕೂಡ ನಾಳೆ ಮಕ್ಕಳು ಇಂಥ ಕೆಟ್ಟ ಪಾಠ ಕಲಿಸಬಾರದು, ಒಂದು ಒಳ್ಳೆಯ ನೀತಿ ಪಾಠ ಕಲಿಸಿಕೊಳ್ಳಿ ಅನ್ನೋ ಸಲುವಾಗಿ ನಿನ್ನ ಮುಂದೆ ಕರೆಸಿನ ತಾಯಿ, ನಿನ್ನ ಮುಂದೆ ಕರೆಸಿನ ಅಂದತ್ತ ಮಗ ಮುಂದೆ ಕರೆಸಿನಿ.
ಹೌದು ಹೌದು. ತಾಯಿಗೆ.
ತಾಯಿಗೆ ಹಡದಿರ್ತಕ್ಕಂಥ ತಾಯಿಗೆ ಮಗ ಬುದ್ಧಿ ಮಾತು ಹೇಳಿದ ಸಾಯು ಸಂದರ್ಭದಾಗ ಬಂಧುಗಳೇ, ಅದ ತಾಯಿ ಹೊಡೆದ ಬುಡದ ಬುದ್ಧಿ ಮಾತು ಕಲಿಸಿದ್ಳಂದ್ರ
ಹೌದು, ಅದು ಈಗ ಇಲ್ಲಿಗೆ ಬರತ್ತಿದ್ಲ.
ಮಗನ ನೇನಗಂಬು ಆಗ್ತಿರ್ಕಿಲ್ಲ, ಗಲ್ಲ ಶಿಕ್ಷಣ ಆಗುತ್ತಿದ್ದಿಲ್ಕಿಲ್ಲ. ಅದಕ್ಕ ನೀ ಹೆಂಗ ಮನೆಯೇ ಪಾಠಶಾಲೆ ಅಂದ್ಯೋ ಎನ್ನ.
ಹೆಂಗಂದ್ಯೋ ಅಣ್ಣ
ತಾಯೇ ಮೊದಲ ಗುರು, ಮನೆಯೇ ಮೊದಲ ಪಾಠಶಾಲೆ ಮಾತು ಹೇಳಿದೆ.
ಹೇಳಿದ್ರೆ
ಈ ಗುರುವಿನ ಪಾಠ ಹಿಂಗ್ಯಾಕ ಆಯ್ತು, ಇಲ್ಲಿ ಹಿಂಗ್ಯಾಕ, ನೀ ಹೇಳೋದು ಹಂಗ್ಯಾಕ?
ಹಾಗೆ ಯಾಕ
ನೀ ನಾ ಎಲ್ಲಿ ಪಾಯಿಂಟ್ ಕೊಟ್ಟಿಲ್ಲ ಅಲ್ಲಿ ಪಾಯಿಂಟ್ ಕೊಟ್ಟು ಮಾತಾಡಣ.
ವಿಷಯ?
ತಾಯಿ ಮಗನ ನಾ ಮಾತಾಡ್ಲಕತ್ತೀನಿ, ಹೌದು ಮಗನ ನಾ ಮಾತಾಡ್ತೇನೆ, ತಾಯಿ ನೀ ಮಾತಾಡ್ಲಕತ್ತಿ.
ಹೌದು ಹೌದು.
ನೀವೇನು ಮಾತ, ತಾಯಿಯೇ ಮೊದಲ ಗುರು, ಮನೆಯೇ ಮೊದಲ ಪಾಠಶಾಲೆ.
ಇದೇ ಸಾಲಿನ ತಾಯಿದು
ಇದ ಸಾಲಿನ ನಿಮ್ಮ ಒಂದ.
ಹೇಳ್ರಿ.
ಅದಕ್ಕೆ ಪಾಠ ಕಲಿಸ್ರಿ ತಾಯಿಗಳ. ಮಕ್ಕಳಿಗೆ ಕಳ್ಳತನ ಮಾಡೋದು, ಕೊಲೆ ಮಾಡೋದು, ಸುಲಿಗೆ ಮಾಡೋದು ಇಂಥದ್ದು ದಯವಿಟ್ಟು ಮಕ್ಕಳಿಗೆ ಕಲಿಸ್ಬೇಡ್ರಿ. ಅಂಥದ್ದೇನೋ ತುಡುಗು ಮಾಡ್ಕೊಂಡು ಮಗ ಮನೆಗೆ ತಂದ್ರು ಕೂಡ ಯಾಡ ಹೊಡೆದ ಬುದ್ಧಿ ಮಾತು ಮಕ್ಕಳಿಗೆ ನೀತಿ ಪಾಠ ಕಲಿಸ್ರಿ ಅನ್ನುವಂಥ ಒಂದು ತಾಯಿ ಬಳಗದ್ರು ಒಂದು ವಿನಂತಿ ಪೂರ್ವಕ ನಿಮಗೆ ಕೇಳ್ಕೊಂಡು, ಹೌದಿಲ್ಲ ಮಾತ ಮುಗಿಸಿ.
ಹೌದು ಹೌದು,
ಅದಕ್ಕೆ ನಾವೇ ಮಾಡಿದ್ದ ಇವತ್ತ ನಾವೇ ಉಣಬೇಕಾಗ್ತದ.
ನಾವೇ. ಹೌದ್ರಿ, ಹೇಳವ.
ಅದಕ್ಕೆ ಹೆಂಗ ಹಾಲಿಂದ ಅಲ್ಲಿಗೆ ನೀರಿಂದ ನೀರಿಗೆ ತಿಳಿಸ್ಯಾನು ಲೆಕ್ಕ, ಸತ್ಯ ನ್ಯಾಯ ನೀತಿ ಮಾಡ್ಯಾನು ತೂಕ. ಎರಡು ಪರಡೆ ಮಾಡಿಟ್ಟನು ಸ್ವರ್ಗ ನರಕ, ಸತ್ರು ಬಿಡಲಿಲ್ಲ ಹೋಗ್ರಿ ಯಮಲೋಕ. ಏನೇನ ಮಾಡಿರಿ ಅಂತ ಏನೇನ ಮಾಡಿರಿ ಅಂತ ಹಚ್ಚನ್ ಕೇಳಕ, ನಾವೇ ಮಾಡಿದ್ದು ನಾವೇ ಉಂಡು ಹೋಗ್ಬೇಕ.
ಏನ
ಏನೇನ ಮಾಡಿರಂತ ಹಚ್ಚನ್ ಕೇಳಕ, ನಾವೇ ಮಾಡಿದ್ದು ನಾವೇ ಉಂಡು ಹೋಗ್ಬೇಕ.
ಈ ಬ್ರ್ಯಾಂಡಿ ಬೇರೋ ಎತ್ತೆಲ್ಲ ನಾದಾರು ಅದಾವ ನೋಡ ಗುಟ್ಟ ಕಷ್ಟಾರು.
ನಿಷ್ಕಾಮ ಭಕ್ತಿ ಮಾಡೋ ತೊಳಿತದ ಕೊಳಕ, ಆಗ ಕಾಣತದ ಮುಖ ಬಳಲುಕ್ಕ. ಅವಗುಣ ಅಳದು ಬ್ರಹ್ಮ ಜ್ಞಾನ ಪಡಿಬೇಕ, ಬದಲ ಆಗತದ ಜೀವನ ದಿಕ್ಕ.
ಸತ್ಯದಿಂದ ನಿತ್ಯ ಸತ್ಯದಿಂದ ನಿತ್ಯ ಮಾಡು ಕಾಯಕ, ಭಕ್ತಿಲಿ ಮುಕ್ತಿ ಪಡೆಯೋ ಜನ್ಮ ಸ್ವಾರ್ಥಕ.
ಏನು?
ಸತ್ಯದಿಂದ ನಿತ್ಯ ಮಾಡು ಕಾಯಕ, ಭಕ್ತಿಲಿ ಮುಕ್ತಿ ಪಡೆಯೋ ಜನ್ಮ ಸ್ವಾರ್ಥಕ.
ಏ ಒಂದಿನ ಬರುವುದಕ್ಕ ಒಂದಿನ ಹೋಗುದಕ್ಕ ಕುಂತು ಎಷ್ಟು ದಿನ ಕಾಯ್ಬೇಕ? ಬೆಳಕೋರ ಮಣಕ ಬೀಳಬ್ಯಾಡ ತಳಕ, ಸೊಮ್ಮೆ ಸಾಯ್ತಿ ಸುಮುಖ.
ನಿಸ್ಸಂಗನಾಗೆ ನಿತ್ಯ ದುಡಿಯೋ ಸತ್ಯ ಸಂಗಕ್ಕ, ಕರ್ಮ ಕಳಕೊಂಡು ಆಗತ್ತಿದೆ ಕಡಿಕ. ಮುಗುಳಲೂರು ಐತಿ ಯರಗಟ್ಟಿ ಬಲಕ, ಐತಿ ಮಾಳಪ್ಪನ ಊರು ತುಂಬ ಬೆಳಕ. ಮುಗುಳಳ ಸೋಮಿತ್ರನ ಮುಗುಳ ಸೋಮಿತ್ರನ ಕವಿ ಕೌತುಕ, ಮ್ಯಾಲ ಹೈಕೋರ್ಟ್ನಿಂದ ಹೊಡೆದಂಗ ಸಿಕ್ಕ.
ಏನು?
ಮುಗುಳ ಸೋಮಿತ್ರನ ಕವಿ ಕೌತುಕ, ಮ್ಯಾಲ ಹೈಕೋರ್ಟ್ನಿಂದ ಹೊಡೆದಂಗ ಸಿಕ್ಕ.
ಏ ಒಂದಿನ ಬರೋದಕ್ಕ ಒಂದಿನ ಹೋಗೋದಕ್ಕ ಕುಂತು ಎಷ್ಟು ದಿನ ಕಾಯ್ಬೇಕ? ಬೆಳಬ್ಯಾಡು ತಳಕ ಹುಟ್ಟುದೆಲ್ಲ ಧಡಕ, ಸುಮ್ಮನೆ ಸಾಯ್ತಿ ಸುಮಕ.
ನಿಸ್ಸಂಗನಾಗೆ ನಿಂತ ದುಡಿಯೋ ಸತ್ಯ ಸಂಗಕ, ಕರ್ಮ ಕಳಕೊಂಡು ತೊಳಿತದ ತೊಳಕ. ಕೆರೆ ಮುಗುಳಲೂರ ಹತ್ತಿರ ಐತಿ ಯರಗಟ್ಟಿ ಬಲಕ, ಐತಿ ಮಾಳಪ್ಪನ ಊರು ತುಂಬ ಬೆಳಕ. ಮುಗುಳ ಸೋಮಿತ್ರನ ಮುಗುಳ ಸೋಮಿತ್ರ ಕವಿ ಕೌತುಕ, ಮ್ಯಾಲ ಹೈಕೋರ್ಟ್ನಿಂದ ಹೊಡೆದಂಗ ಸಿಕ್ಕ.
ಏ
ಮುಗುಳ ಸೋಮಿತ್ರನ ಕವಿ ಕೌತುಕ, ಮ್ಯಾಲ ಹೈಕೋರ್ಟ್ನಿಂದ ಹೊಡೆದಂಗ ಸಿಕ್ಕ.
ಏ ಒಂದಿನ ಬರೋಕ ಒಂದಿನ ಹೋಗೋದಕ್ಕ ಕುಂತು ಎಷ್ಟು ದಿನ ಕಾಯ್ಬೇಕ? ಬೆಳಬ್ಯಾಡು ತಳಕ ಮುಟ್ಟುದಿಲ್ಲ ಧಡಕ, ಸುಮ್ಮನೆ ಸಾಯ್ತಿ ಸುಮುಖ.
ಆ.